ನೀವೆಲ್ಲ ಮೈಸೂರಲ್ಲಿರೋ ಆನೆ ನೋಡಿರ್ತೀರಾ, ಕಾಡಲ್ಲಿರೋ ಆನೆ ನೋಡಿರ್ತೀರಾ, ಆದ್ರೆ ಬಿಳಿ ಆನೆನ ಯಾವತ್ತಾದ್ರೂ ನೋಡಿದ್ದೀರಾ? ನೋಡಿ ತೋರಿಸ್ತೀನಿ.
ಯಾಕಣ ಬೇಕು ಅಂತ ಬಂದಿದ್ದಲ್ಲ.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು.
A few moments later.
ನೀವು ಇವತ್ತು ನೋಡ್ತಾ ಇರೋದು B S six white colour Thar. So ಇದನ್ನ ನಾವು ರಿವ್ಯೂ ಮಾಡಕ್ಕೆ ತಗೊಂಡ್ಬಂದಿದ್ದೀವಿ. ಬನ್ನಿ ಒಂದೊಂದೇ ಡಿಸ್ಕಸ್ ಮಾಡೋಣ. ಫಸ್ಟು ಇದ್ರಲ್ಲಿ ಬಂದು ನಮಗೆ ಹ್ಯಾಲೋಜನ್ ಪ್ರೊವೈಡ್ ಮಾಡಿದ್ದಾರೆ. Instead of L E D lights halogen provide ಮಾಡಿದ್ದಾರೆ. ಅದೇ ರೀತಿ ಫಾಗ್ ಲ್ಯಾಂಪ್ ನ ಕೊಟ್ಟಿದ್ದಾರೆ. ನೆಕ್ಸ್ಟು ಏನಪ್ಪಾ ಅಂತಂದ್ರೆ ನಾವು ಕೊಟ್ಟಿರೋ ಬಜೆಟ್ಗೆ ಹ್ಯಾಲೋಜನ್ not suitable ಅಂತ ಹೇಳ್ಬೋದು. ನೆಕ್ಸ್ಟು ಸೈಡ್ ಪ್ರೊಫೈಲ್ ನೋಡೋದಾದ್ರೆ ಬನ್ನಿ ತೋರಿಸ್ತೀನಿ. ಈ ಮಹೀಂದ್ರಾ ತಾರಲ್ಲಿ ನಮಗೆ ಸಿ ಎ ಟೈರ್ನ ಪ್ರೊವೈಡ್ ಮಾಡಿದ್ದಾರೆ. ನೀವು ಎಕ್ಸಾಂಪಲ್ ತಗೊಳ್ಳೋದಾದ್ರೆ ಸ್ಕಾರ್ಪಿಯೋ ಮತ್ತು ತಾರ್ ರಾಕ್ಸ್ ಇದೆ. ತಾರ್ ರಾಕ್ಸ್ ಅಲ್ಲಿ ಕೂಡ ಇದೇ ಮ್ಯಾಗ್ ವೀಲ್ ನ ಯೂಸ್ ಮಾಡಿರೋಂಥದ್ದು. ನೆಕ್ಸ್ಟ್ ಇಲ್ಲಿ ನಮಗೆ ಆಂಟೆನಾ ಕೊಟ್ಟಿದ್ದಾರೆ, ಇನ್ಫೋಟೈನ್ಮೆಂಟ್ ಪರ್ಪಸ್. ಮೈನ್ಲಿ ಗಾಡಿ ಮಾಡಿರೋದು ಬಂದ್ಬಿಟ್ಟು off road purpose. Only off road ಅಷ್ಟೇ ಅಲ್ಲ, ನೀವು ಲಾಂಗ್ ಟೂರಿಂಗ್ ಎಲ್ಲ ಮಾಡ್ತೀರಾ ಅಂದ್ರೆ ಒಂದು ಬೆಸ್ಟ್ ವೆಹಿಕಲ್ ಅಂತಾನೆ ಹೇಳ್ಬೋದು. ಬೇರೆ ವೆಹಿಕಲ್ದು ಗ್ರೌಂಡ್ ಕ್ಲಿಯರೆನ್ಸ್ ಎಲ್ಲಿ ಎಂಡ್ ಆಗುತ್ತೋ ಅಲ್ಲಿಂದ ಗ್ರೌಂಡ್ ಕ್ಲಿಯರೆನ್ಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಅಷ್ಟು ಹೈಟ್ ಅಲ್ಲಿ ಇದೆ ವೆಹಿಕಲ್. ನೆಕ್ಸ್ಟ್ ವೀಲ್ ಬೇಸ್ ನೋಡೋದಾದ್ರೆ ನಮಗೆ two twenty six wheel base ಅನ್ನೋದು ಪ್ರೊವೈಡ್ ಮಾಡಿದ್ದಾರೆ. ಸೈಡ್ ಪ್ರೊಫೈಲ್ ನೋಡೋದಾದ್ರೆ ನಿಮ್ಗೆ ಈ ತರ ನೋಡೋದಕ್ಕೆ ಸಿಗುತ್ತೆ. ನೀವು ನೋಡ್ತಾ ಇರೋ ವೆಹಿಕಲ್ ಬಂದ್ಬಿಟ್ಟು ಡೀಸೆಲ್ ವೆಹಿಕಲ್. ಡೀಸೆಲ್ ಅಲ್ಲಿ ಏನು ಅಂದ್ರೆ ನಮಗೆ ಮೈಲೇಜ್ ಅನ್ನೋದು ಚೆನ್ನಾಗಿ ಬರುತ್ತೆ compare to petrol vehicle. So next ಇವಾಗ ನಾವು ಇಂಟೀರಿಯರ್ ನೋಡೋಣ ಯಾವ ತರ ಇದೆ ಒಳಗಡೆ ಅಂತ. ಇಂಟೀರಿಯರ್ ನಮಗೆ ತುಂಬಾ ಲಕ್ಸುರಿ ಫೀಲ್ ನ ಕೊಡುತ್ತೆ. ಇದು ರೇರ್ ವೀಲ್ ಆಗಿರೋದ್ರಿಂದ ನಮಗೆ ಇನ್ನೊಂದು ಗೇರ್ ಲಿವರ್ ಎಕ್ಸ್ಟ್ರಾ ಬರೋಲ್ಲ, ಇಷ್ಟ ಬರೋದು. ನೆಕ್ಸ್ಟ್ ನಿಮ್ಗೆ ಇಲ್ಲಿ ಎ ಸಿ ಕೊಟ್ಟಿದ್ದಾರೆ. ಸಿಸ್ಟಮ್ ಇಲ್ಲಿ ನೋಡೋದಕ್ಕೆ ಈ ತರ ಸಿಗುತ್ತೆ. ನೆಕ್ಸ್ಟ್ ಸ್ಟೇರಿಂಗ್ ವೀಲ್ ಅನ್ನೋದು ಈ ತರ ಕೊಟ್ಟಿದ್ದಾರೆ. ನಮ್ಗೆ ಕಾರ್ ಸ್ಟಾರ್ಟ್ ಮಾಡಿದ ತಕ್ಷಣ ಈ ತರ ಅನಿಮೇಷನ್ ಅನ್ನೋದು ನೋಡೋದಕ್ಕೆ ಸಿಗುತ್ತೆ ತಾರಲ್ಲಿ. ಸೊ ಇವಾಗ ನಾನು ವೆಹಿಕಲ್ ನ ಸ್ಟಾರ್ಟ್ ಮಾಡಿದ್ದೀನಿ. ನೆಕ್ಸ್ಟ್ ನಿಮ್ಗೆ ಇದರಲ್ಲಿ ಇಲ್ಲಿ ನೋಡೋದಾದ್ರೆ ಸಿಸ್ಟಮ್ದು ಕಂಟ್ರೋಲ್ ಮಾಡೋದಕ್ಕೆ ಬಟನ್ಸ್ ನ ಪ್ರೊವೈಡ್ ಮಾಡಿದ್ದಾರೆ. ನೆಕ್ಸ್ಟ್ ಇಲ್ಲಿ ಮ್ಯೂಸಿಕ್ ಕಂಟ್ರೋಲ್ದು ಬಟನ್ ಪ್ರೊವೈಡ್ ಮಾಡಿದ್ದಾರೆ, ಇಲ್ಲೂ ಅಷ್ಟೇನೆ. ಅದಾದ್ಮೇಲೆ ನೆಕ್ಸ್ಟ್ ನಿಮ್ಗೆ ಇಲ್ಲೇನಪ್ಪಾ ಅಂತಂದ್ರೆ ಇವೆಲ್ಲ ಡಮ್ಮಿ ಬಟನ್, ಇದು ಡಮ್ಮಿ ಬಟನ್.
ಇದು ಬಂದ್ಬಿಟ್ಟು ನಿಮ್ಗೆ ಫೋರ್ ಇಂಡಿಕೇಟರ್ನ ಪ್ರೊವೈಡ್ ಮಾಡುತ್ತೆ. ಇದು ಟ್ರಾಕ್ಷನ್ ಕಂಟ್ರೋಲ್ ಆಫ್ ಆನ್. ಮತ್ತೆ ಇದು ನಾವೇನಾದ್ರೂ ಹಿಲ್ ಸ್ಟೇಷನ್ ಅಲ್ಲಿ ಏನಾದ್ರು ಮೇಲೆಯಿಂದ ಕೆಳಗಡೆ ಇಳಿಬೇಕಾದ್ರೆ ಗ್ರಿಪ್ ಸಿಗ್ಲಿ ಅಂತ ಹೇಳ್ಬಿಟ್ಟು ನಿಮ್ಗೆ ಈ ಬಟನ್ ಆನ್ ಮಾಡಿದ್ರೆ ಸೊ ನೀವು ನ್ಯೂಟ್ರಲ್ ಮಾಡಿದಾಗ ಆಟೋಮೆಟಿಕ್ ಸ್ಟಾರ್ಟ್ ಆಗುತ್ತೆ ಗಾಡಿ. ನೆಕ್ಸ್ಟ್ ಇನ್ನ ಇಂಡಿಕೇಟರ್ಸ್ ಹಾಕೋದಿಕ್ಕೆ ಈ ತರ ವೈಪರ್ ವೈಪರ್ ಬಂದ್ಬಿಟ್ಟು ಈ ಕಡೆ ಕೊಟ್ಟಿದ್ದಾರೆ ಲೆಫ್ಟ್ ಸೈಡ್ ಅಲ್ಲಿ. ರೈಟ್ ಸೈಡ್ ಅಲ್ಲಿ ಇಂಡಿಕೇಟರ್ಸ್, ಲೆಫ್ಟ್ ಸೈಡ್ ಅಲ್ಲಿ ವೈಪರ್ ಅನ್ನೋದು ಪ್ರೊವೈಡ್ ಮಾಡಿದ್ದಾರೆ. ಈ ಬಟನ್ ಏನಕ್ಕೆ ಯೂಸ್ ಮಾಡ್ತೀರಾ ಅಂದ್ರೆ ವಿಂಡೋ ಲಾಕ್ ಮಾಡೋದಕ್ಕೆ ಮತ್ತೆ ಅನ್ಲಾಕ್ ಮಾಡೋದಕ್ಕೆ. ಸೊ ಎಕ್ಸಾಂಪಲ್ ಇವಾಗ ಒಂದು ತೋರಿಸ್ತೀನಿ ನಿಮ್ಗೆ. ಸೌಂಡ್ ಬಂತಲ್ಲ, ಸೊ ಇವಾಗ ನೋಡಿ ನೋಡ್ತೀನಿ, ಲಾಕ್ ಆಗ್ತಿದೆ, ಅನ್ಲಾಕ್ ಆಗ್ತಿದೆ. ನೆಕ್ಸ್ಟ್ ನಿಮ್ಗೆ ಫ್ರಂಟ್ ವ್ಯೂ ಈ ತರ ನೋಡೋದಕ್ಕೆ ಸಿಗುತ್ತೆ. Six speed manual gear box ಅನ್ನೋದು ಪ್ರೊವೈಡ್ ಮಾಡಿದ್ದಾರೆ ರೇರ್ ವೀರ್ ಅಲ್ಲಿ. ಸೊ ನೆಕ್ಸ್ಟ್ ಇನ್ನು ಇದೇನಪ್ಪಾ ಅಂತಂದ್ರೆ ವಿಂಡೋ ನಮಗೆ ಅಪ್ ಅಂಡ್ ಡೌನ್ ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಸೊ ಇದು ಲೆಫ್ಟ್ ಮತ್ತೆ ಇದು ರೈಟು. ನೆಕ್ಸ್ಟ್ ನೋಡೋದಾದ್ರೆ ಬಾಕ್ಸ್ ನ ಪ್ರೊವೈಡ್ ಮಾಡಿದ್ದಾರೆ. ಸೊ ಇಲ್ಲೇನಾದ್ರೂ ಸ್ಟೋರೇಜ್ ಇಟ್ಕೋಬಹುದು. ಸೊ ಇದು ಸುಮ್ನೆ ಗ್ರಿಪ್ಗೆ ಇಟ್ಕೊಳ್ಳೋದಿಕ್ಕೆ ಅಂತಾನೆ ಮಾಡಿರೋಂಥದ್ದು. ಏನ್ ಈ ನಾಬು ಅಂದ್ರೆ ನಮ್ಗೆ ಮಿರರ್ ಅಡ್ಜಸ್ಟ್ಮೆಂಟ್. ಸೊ ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಲೆಫ್ಟ್ ರೈಟು ಪುಷ್ ಮಾಡ್ತೀನಿ. ಸೊ ಈ ತರ ಹೆಲ್ಪ್ ಆಗುತ್ತೆ. ನಾವು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಬಗ್ಗೆ ಮಾತಾಡೋದಾದ್ರೆ ಫಸ್ಟ್ ನೀವು ನೋಡೋದಾದ್ರೆ ಮೀಡಿಯಾ ಇದೆ. ಮೀಡಿಯಾದಲ್ಲಿ ನಮ್ಗೆ ಫೋನ್ ನ ಕನೆಕ್ಟ್ ಮಾಡ್ಕೋಬಹುದು. ನೆಕ್ಸ್ಟ್ ಮತ್ತೆ ನಿಮ್ಗೆ ಇಲ್ಲಿ ರೇಡಿಯೋ ಆಪ್ಷನ್ ಕೊಟ್ಟಿದ್ದಾರೆ. ರೇಡಿಯೋ ನಾವು ಬೆಂಗಳೂರಲ್ಲಿ ಎಲ್ಲಾದ್ರೂ ಜಾಲಿ ರೈಡ್ ಹೋಗ್ಬೇಕಂದ್ರೆ ಒಂದ್ ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೇಕು ಅಂತ ರೇಡಿಯೋ ಅಲ್ಲಿ ಒಳ್ಳೊಳ್ಳೆ ಸಾಂಗ್ ಬರ್ತಾ ಇರುತ್ತೆ, ಕೇಳ್ಕೊಂತಾ ಇರ್ಬೋದು. ನೆಕ್ಸ್ಟ್ ಇಲ್ಲಿ ಅಡ್ವೆಂಚರ್ ಸ್ಟಾಟಿಸ್ಟಿಕ್ಸ್ ಅಂತ ಇದೆ. ಸೊ ಇದ್ರಲ್ಲಿ ಏನಪ್ಪಾ ಅಂತಂದ್ರೆ ನಾವು ವೆಹಿಕಲ್ ಸ್ಟಾರ್ಟ್ ಮಾಡಿದಾಗ ಟಾರ್ಕ್ ಎಷ್ಟು ಹೋಗುತ್ತೆ, ಪವರ್ ಎಷ್ಟು ಪ್ರೊಡ್ಯೂಸ್ ಮಾಡುತ್ತೆ, ವೆಹಿಕಲ್ ಬಂದ್ಬಿಟ್ಟು ಯಾವ ಡೈರೆಕ್ಷನ್ ಅಲ್ಲಿ ನಿಂತಿದೆ ಅಂತ ನಮ್ಗೆ ಇಲ್ಲಿ ತೋರಿಸುತ್ತೆ ಈ ಕ್ಯಾಂಪಸ್ ಅನ್ನೋದು. ಸೊ ಇವಾಗ ನಾವು ಒಂಚೂರು ರೈಸ್ ಮಾಡಿ ತೋರಿಸ್ತೀನಿ ಆರ್ ಪಿ ಎಂ ನ. ನೋಡಿ, ಟಾರ್ಕ್ ಇಲ್ಲಿ ರೈಸ್ ಆಗ್ತಾ ಇದೆ. ಎಷ್ಟು ಟಾರ್ಕ್ ಪ್ರೊಡ್ಯೂಸ್ ಮಾಡ್ತಾ ಇದೀನಿ ಮತ್ತೆ ಪವರ್ ಎಷ್ಟು ಪ್ರೊಡ್ಯೂಸ್ ಮಾಡುತ್ತೆ ಅಂತ ತೋರಿಸುತ್ತೆ ನೋಡಿ ಇಲ್ಲಿ ಈ ತರ. ಸೊ ನೆಕ್ಸ್ಟ್ ಇನ್ನ ರಫ್ ರೋಡ್ ಅಲ್ಲಿ ಸೇಮ್ ಅದೇ ತರ ವೀಲ್ ಯಾವ ತರ ಯಾವ ಕಡೆ ಲೆಫ್ಟ್ ರೊಟೇಟ್ ಆಗಿದೆ ಅನ್ನೋದು ಕೂಡ ತೋರಿಸುತ್ತೆ. ಈಗ ನಾನು ಸಪೋಸ್ ಈ ಕಡೆ ಸೆಂಟ್ರಲ್ ಇದೆ, ಈಗ ಸೆಂಟ್ರಲ್ ಇರೋದಕ್ಕೆ ಸೆಂಟರ್ ಅಂತ ತೋರಿಸುತ್ತೆ. ಸೊ ಲೆಫ್ಟ್ ಟರ್ನ್ ಮಾಡಿದೀನಿ ಅಂತಂದ್ರೆ ಲೆಫ್ಟ್ ತೋರಿಸುತ್ತೆ. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮೊಬೈಲ್ ನ ಕನೆಕ್ಟ್ ಮಾಡ್ಕೊಂಡು ನಾವು ಕಾಲ್ ನ ರಿಸೀವ್ ಮಾಡ್ಬೋದು, ಅದೇ ರೀತಿ ಮಾತಾಡ್ಲಬಹುದು. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ನಮ್ಗೆ ಇಲ್ಲಿ ಕಾರ್ ಇನ್ಫೋ ಅಂತ ಬರುತ್ತೆ. ಕಾರ್ ಇನ್ಫೋ ಅಲ್ಲಿ ಏನೇನ್ ಬರುತ್ತೆ ಅಂದ್ರೆ ಟೈರ್ಟ್ರಾನಿಕ್ಸ್ ಬರುತ್ತೆ. ಇದರಲ್ಲಿ ಟೈರ್ ಪ್ರೆಷರ್ ಎಷ್ಟಿದೆ ಏನು ಅಂತೆಲ್ಲ ಬರುತ್ತೆ. ಸೊ ರಿಟರ್ನ್ ಈಗ ರಿಟರ್ನ್ ಕೊಟ್ರೆ ನಮ್ಗೆ ಈ ತರ ಬರುತ್ತೆ, ಓಕೆ ಓಕೆ ಅಂತ. ಸೊ ನಮ್ಗೆ ಸಪೋಸ್ ಏನಾದ್ರು ಇಲ್ಲಿ ಟೈರ್ ಪ್ರೆಷರ್ ಏನು ಕಮ್ಮಿ ಇದ್ರೆ ಸೊ ಇದ್ರಲ್ಲಿ ಡಿಫಾಲ್ಟ್ ತೋರಿಸುತ್ತೆ ನಮ್ಗೆ. ಶೋ ಅಲ್ಲಿ ಕೊಟ್ರೆ ಎಷ್ಟಿದೆ ಪರ್ಸೆಂಟೇಜ್ ಅನ್ನೋದು ತೋರಿಸುತ್ತೆ. ನೆಕ್ಸ್ಟ್ ಇಕೋ ಸೆನ್ಸ್ ಬಂದ್ಬಿಟ್ಟು ಡ್ರೈವರ್ ಸ್ಕೋರ್ ತೋರಿಸುತ್ತೆ ಇಲ್ಲಿ.
ನಾವು ಟೈಲ್ ಲೈಟ್ ಬಗ್ಗೆ ಮಾತಾಡೋದಾದ್ರೆ ಇಲ್ಲಿ ಕೊಟ್ಟಿದ್ದಾರೆ, ಚೆನ್ನಾಗಿ ಕೊಟ್ಟಿದ್ದಾರೆ, ಎಲ್ ಇ ಡಿ ಸೆಟಪ್ ಕೊಟ್ಟಿದ್ದಾನೆ. ಬಟ್ ಇದರಲ್ಲಿ ಇನ್ನೊಂದು ಡ್ರಾಬ್ಯಾಕ್ ಏನಪ್ಪಾ ಅಂತಂದ್ರೆ ಮೇಲೆ ಮತ್ತೆ ಕೆಳಗಡೆ ಸೆಂಟ್ರಲ್ಲಿ ತಾರ್ ಲೋಗೋ ಇದೆ. ಬಟ್ ಇಲ್ಲಿ ಇಲ್ಲಿ ಹ್ಯಾಲೋಜನ್ ಕೊಟ್ಬಿಟ್ಟು ಇದೊಂದು ಡ್ರಾಬ್ಯಾಕ್ ಅಂತಾನೆ ಹೇಳ್ಬೋದು. ಆದ್ಮೇಲೆ ಇಲ್ಲಿ ರಿಫ್ಲೆಕ್ಟರ್ ನ ಕೊಟ್ಟಿದ್ದಾರೆ. ಸೊ ಎಲ್ರಿಗೂ ಒಂದು ಕ್ವಶನ್ ಇರುತ್ತೆ, ಹಿಂದೆ ಯಾವ ತರ ಹೋಗೋದು ವೆಹಿಕಲ್ ಒಳಗಡೆ ಅಂತ. ಸಪ್ರೇಟ್ ಆಗಿ ನಮ್ಗೇನು ಡೋರ್ ಬರಲ್ಲ ಇದಕ್ಕೆ. ಯಾವ ತರ ಓಪನ್ ಮಾಡಬೇಕು ಅಂತ ತೋರಿಸ್ತೀನಿ ಬನ್ನಿ. ಸೊ ಇಲ್ಲೊಂದು ಸಿಂಪಲ್ ಆಗಿ ಒಂದು ಬಟನ್ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಇನೋವಾ ಕ್ರಿಸ್ಟಾ ಇವೆಲ್ಲ ಯೂಸ್ ಮಾಡಿರೋರ್ಗೆ ಇದು ಈಸಿಯಾಗಿ ಗೊತ್ತೇ ಇರುತ್ತೆ. ಈ ತರ ಪುಷ್ ಮಾಡೋದು. ಸೊ ಈ ತರ ಡೋರ್ ಸೀಟ್ ಅನ್ನೋದು ನಮ್ಮ ನಾವು ಬೆಂಡ್ ಮಾಡ್ಕೊಂಡು ಕುತ್ಕೊಬೇಕು. ಸೊ ಕುತ್ಕೊಂಡಿದ್ದಾದ್ಮೇಲೆ ನಾನು ಇವಾಗ ಸೀಟ್ನ ಎಳ್ಕೊಂತೀನಿ. ಸ್ಪೇಸ್ ಅನ್ನೋದು ಎಷ್ಟಿರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ಸೊ ನೀವು ನೋಡ್ತಾ ಇದ್ದೀರಲ್ಲ, ಇಷ್ಟು ಸ್ಪೇಸ್ ಅನ್ನೋದು ಆರಾಮಾಗಿ ಕಂಫರ್ಟ್ ಆಗಿ ಕುತ್ಕೋಬಹುದು. ಸೊ ನಾನು ಒಂದು ಸದ್ಯಕ್ಕೆ ಹೆಲ್ಮೆಟ್ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಇನ್ನ ನನ್ನ ಜೊತೆಯಲ್ಲಿ ಇನ್ನೊಬ್ರು ಕುತ್ಕೋಬಹುದು ಅಷ್ಟೇನೆ, ಮೂರ್ ಜನ ಅಂತೂ ಯಾವುದೇ ಕಾರಣಕ್ಕೂ ಆಗಲ್ಲ ಕುತ್ಕೊಳ್ಳೋದು. ಇದು ಬಂದ್ಬಿಟ್ಟು ಆರ್ಮ್ ರೆಸ್ಟ್. ಆರ್ಮ್ ರೆಸ್ಟ್ ಬಂದ್ಬಿಟ್ಟು ಇಲ್ಲಿ ಇವರು ಸ್ಟಾಕ್ ಅಲ್ಲಿ ಕೊಟ್ಟಿರೋದಿಲ್ಲ, ಸಪರೇಟ್ ಆಗಿ ಇವರು ಹೇಳಿ ಶೋರೂಮ್ ಇಂದಾನೆ ಹಾಕ್ಸ್ಕೊಂಡಿರುವಂತದ್ದು. ಇದನ್ನ ರೋಲ್ ಗೇಜ್ ಅಂತಾರೆ. ಸೊ if suppose ಏನಾದ್ರು ನಾವು ಆಫ್ ರೋಡ್ ಮಾಡೋ ಟೈಮಲ್ಲಿ ಕಾರ್ ಏನಾದ್ರು ಟಾಪಲ್ ಆಗೋ ಟೈಮಲ್ಲಿ ಇದು ನಮ್ಗೆ ಒಳಗಡೆ ಇರುವಂತ ಜನರನ್ನ ಪ್ರೊಟೆಕ್ಷನ್ ಮಾಡುತ್ತೆ. ಆ ಕಡೆ ಮತ್ತೆ ಈ ಕಡೆ ಎರಡು ಕಡೆ. ನಮ್ಗೆ ಇಲ್ಲಿ ಒಂದು ಎರಡು ಮೂರು ನಾಲ್ಕು ನಾಲ್ಕು ಸ್ಪೀಕರ್ ಅನ್ನೋದು ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ನೀವು ನೋಡೋದಾದ್ರೆ ಆರ್ ಡಬ್ಲ್ಯೂ ಡಿ ಅಂತ ಇದೆ. ನಾರ್ಮಲ್ ಆಗಿ ತಾರಲ್ಲಿ ಏನಪ್ಪಾ ಅಂತಂದ್ರೆ ಫೋರ್ ಇಂಟು ಫೋರ್ ಬರುತ್ತೆ. ಸೊ ಇದು ರೇರ್ ವೀಲ್ ಡ್ರೈವ್ ಆಗಿರೋದ್ರಿಂದ ಆರ್ ಡಬ್ಲ್ಯೂ ಡಿ ಅಂತ ಬರುತ್ತೆ. ಸೊ ಇದರಲ್ಲಿ ತಾರಲ್ಲಿ ಮೈನ್ ಎಲ್ರಿಗೂ ಕ್ವಶನ್ ಏನಪ್ಪಾ ಇರೋದು ಅಂತಂದ್ರೆ ರೂಫ್ ನಮ್ಗೆ ಸನ್ ರೂಫ್ ಅನ್ನೋದು ಈ ತರ ನೋಡೋದು ಸಿಗುತ್ತೆ. ಇದು ನಾವೇ ಮ್ಯಾನ್ಯಲ್ ಆಗಿ ಇದನ್ನ ಸ್ಕ್ರೂ ಕೊಟ್ಟಿದ್ದಾರೆ. ಇಲ್ಲಿ ಸ್ಕ್ರೂ ಕೊಟ್ಟಿರೋದ್ರಿಂದ ನಾವು ರಿಮೂವ್ ಮಾಡ್ಕೊಂಡು ಆಫ್ ರೋಡ್ ಮಾಡುವಾಗ ಪಕ್ಕದಲ್ಲಿ ಯಾರು ಕೂತಿದ್ರೆ ಫ್ಯಾಮಿಲೀಸ್ ಏನಾದ್ರು ಅಲ್ಲೋಗಿ ಅವರು ಮೇಲೆ ಎಂಜಾಯ್ ಮಾಡ್ಬೇಕು ಅಂತಂದ್ರೆ ಅದನ್ನ ರಿಮೂವ್ ಮಾಡಿ ಮತ್ತೆ ಬೇಕಾದ್ರೆ ಫಿಟ್ ಮಾಡ್ಕೋಬಹುದು. ಸೊ ಈ ತರ ಫ್ಯೂಚರ್ ಕೊಟ್ಟಿದ್ದಾರೆ ತಾರ್ ವೆಹಿಕಲ್ ಅಲ್ಲಿ. ಸೊ ಈಗ ಇಂಟೀರಿಯರ್ ನೋಡಿದ್ರಲ್ವಾ, ನೆಕ್ಸ್ಟ್ ಬಂದ್ಬಿಟ್ಟು ಇಂಜಿನ್ ಯಾವ ತರ ಇದೆ ಅಂತ ನಿಮ್ಗೆ ತೋರಿಸ್ತೀನಿ. ಬಾನೆಟ್ ಓಪನ್ ಮಾಡಿ ಬನ್ನಿ. ಬಾನೆಟ್ ಓಪನ್ ಮಾಡೋದಕ್ಕೆ ಫಸ್ಟ್ ನಾವು ಇಲ್ಲಿ ಓಪನ್ ಮಾಡ್ಬೇಕಾಗುತ್ತೆ. ಸೌಂಡ್ ಈಗ ನಮ್ಗೆ ಅದು ಓಪನ್ ಮಾಡಿದ ತಕ್ಷಣ ಬಾನೆಟ್ ಹಜಾರ್ ಲೈಟ್ ಅನ್ನೋದು ಫುಲ್ ಆನ್ ಆಗುತ್ತೆ. ಈಗ ಬಾನೆಟ್ ಓಪನ್ ಮಾಡ್ತಾ ಇದ್ದೀನಿ.
ಈಗ ಇಂಜನ್ ಬಗ್ಗೆ ಮಾತಾಡೋದಾದ್ರೆ ಸಾವಿರದ ಐನೂರು ಪವರ್ಫುಲ್ ಇಂಜನ್ ನ ಇದು ಹೊಂದಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಕೂಲೆಂಟ್ ಇದು ಇದು ಬಂದು ಏರ್ ಫಿಲ್ಟರು. ಬ್ಯಾಟ್ರಿ ನಮ್ಗೆ ಈ ತರ ನೋಡೋದು ಸಿಗುತ್ತೆ, ಎಕ್ಸಿಡ್ದು ಪ್ರೊವೈಡ್ ಮಾಡಿದ್ದಾರೆ. ಇಂಜನ್ ಬಂದ್ಬಿಟ್ಟು ನಮ್ಗೆ ಮುನ್ನೂರು ನ್ಯೂಟನ್ ಮೀಟರ್ ಟಾರ್ಕ್ ಅನ್ನೋದು ಪ್ರೊಡ್ಯೂಸ್ ಮಾಡುತ್ತೆ. ಬಿ ಎಚ್ ಪಿ ನಮ್ಗೆ ನೂರ ಇಪ್ಪತ್ತು ಪ್ರೊಡ್ಯೂಸ್ ಮಾಡುತ್ತೆ ಈ ವೆಹಿಕಲ್. ಓವರ್ ಆಲ್ ಈ ಇಂಜನ್ ಯೂಸ್ ಮಾಡಿರೋದು ಬಂದ್ಬಿಟ್ಟು ಓಲ್ಡನ್ ಡೇಸ್ ಅಲ್ಲಿ ನಮ್ಗೆ ಮಹೀಂದ್ರ ಮರಾಜಾದಲ್ಲಿ ಇದೇ ಇಂಜನ್ ನ ಯೂಸ್ ಮಾಡಿರೋಂಥದ್ದು. ಈಗ ಸದ್ಯಕ್ಕೆ ನಮ್ಗೆ ರೇರ್ ವೀಲ್ ಡ್ರೈವ್ ಅಲ್ಲಿ ಕೂಡ ಇದೇ ಇಂಜನ್ ನ ಯೂಸ್ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದ್ರೆ, ಸೊ ಬೇರೆ ವೆಹಿಕಲ್ಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಭಾರಿ ಇದೆ, ತೂಕನೂ ಚೆನ್ನಾಗೇ ಇದೆ, ಬಿಲ್ಡ್ ಕ್ವಾಲಿಟಿನೂ ಚೆನ್ನಾಗಿದೆ ಬೇರೆ ವೆಹಿಕಲ್ಗಳಿಗೆ ಕಂಪೇರ್ ಮಾಡಿದ್ರೆ. ಮಹೀಂದ್ರದವರು ಆಲ್ಮೋಸ್ಟ್ ನಮಗೆ ಬಿಲ್ಡ್ ಕ್ವಾಲಿಟಿಯಲ್ಲೂ ಕಾಂಪ್ರಮೈಸ್ ಆಗಲ್ಲ, ಅದೇ ರೀತಿ ಇಂಜನಲ್ಲೂ ಸಹ ಕಾಂಪ್ರಮೈಸ್ ಆಗಲ್ಲ. ಮೈನ್ಲಿ ರೇರ್ ವೀಲ್ ಡ್ರೈವ್ ಮಾಡಿರೋದು ಬಂದ್ಬಿಟ್ಟು ಸಿಟಿ ರೈಡ್ಸ್ಗೆ ಅಂತ ಮಾಡಿರೋದು. ನೆಕ್ಸ್ಟ್ ಇದರಲ್ಲಿ ನೀವು ಆಫ್ ರೋಡ್ ಕೂಡ ಮಾಡ್ಕೋಬಹುದು. ಫೋರ್ ಇಂಟು ಫೋರ್ ಅಲ್ಲಿ ಏನಪ್ಪಾ ಅಂತಂದ್ರೆ ನಮ್ಗೆ ಬೋತ್ ಫೋರ್ ವೀಲ್ಸ್ ಕೂಡ ರೊಟೇಟ್ ಆಗುತ್ತೆ. ಇದರಲ್ಲಿ ಫ್ರಂಟ್ ಬಿಟ್ಬಿಟ್ಟು ರೇರ್ ಮಾತ್ರ ರೊಟೇಟ್ ಆಗುತ್ತೆ. ಆಫ್ ರೋಡ್ಗೆ ಸ್ವಲ್ಪ ಕಷ್ಟ ಆಗ್ಬೋದು ಬಿಟ್ರೆ, ಇನ್ನು ನಾರ್ಮಲ್ ಆಗಿ ಸಿಟಿ ರೈಡ್ಸ್ ಬೇರೆ ಟೂರಿಂಗ್ ಎಲ್ಲ ಮಾಡೋದಕ್ಕೆ ಒಂದು ಒಳ್ಳೆ ಗಾಡಿ ಇದು. ಇಷ್ಟೊತ್ತು ನಾವು ಗಾಡಿ ಬಗ್ಗೆ ಇಂಟೀರಿಯರ್ ಮತ್ತೆ ಎಕ್ಸ್ಟೀರಿಯರ್ ಎಲ್ಲ ಮಾತಾಡಿದ್ವಿ. ಈಗ ಫಸ್ಟ್ ರೈಡಿಂಗ್ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತೇಳಿ ಸ್ವಲ್ಪ ದೂರ ರೈಡ್ ಮಾಡ್ತಾ ಇದ್ದೀನಿ. ಆಕ್ಚುಲಿ ರೇರ್ ವೀಲ್ ನಾನು ಫಸ್ಟ್ ಟೈಮ್ ಓಡಿಸ್ತಾ ಇರೋದು. ಫೋರ್ ಇಂಟು ಫೋರ್ ಮತ್ತೆ ತಾರ್ ರಾಕ್ಸ್ ಎರಡು ಕೂಡ ಓಡಿಸಿದ್ದೀನಿ ಇದ್ರ ಕುಂತ ಮುಂಚೆ. ಸ್ವಲ್ಪ ದೂರ ಹೋದ್ಮೇಲೆ ಫೀಲ್ ನಾನು ಯಾವ ತರ ಇದೆ ಅಂತ ಹೇಳ್ತೀನಿ. ಸೊ ಪಿಕಪ್ ಎಲ್ಲಾನು ನಮ್ಗೆ ಆರಾಮಾಗಿ ಕ್ಲಚ್ ಬಿಟ್ಟಿದ ತಕ್ಷಣ ಮೂವ್ ಆಗುತ್ತೆ. ಯಾವುದೇ ರೀತಿ ಕಷ್ಟಪಟ್ಟು ಎಕ್ಸ್ಲೇಟರ್ ರೈಸ್ ಮಾಡ್ಕೊಂಡೆ ನಾವು ಕ್ಲಚ್ ಬಿಡ್ಬೇಕು ಅಂತೇನಿಲ್ಲ. ಈಗ ನಾನು ಎ ಸಿ ಒಂದ್ ಪಾಯಿಂಟ್ ಅಲ್ಲಿ ಇಟ್ಕೊಂಡು ರೈಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಕಟಿಂಗ್ಸ್ ಎಲ್ಲ ಕೂಡ ಆರಾಮಾಗಿ ಆಗುತ್ತೆ, ಏನು ಜಾಸ್ತಿ ಲಾಂಗ್ ಏನು ತಗೊಳ್ಳೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಸ್ಟೆಬಿಲಿಟಿ ಬಗ್ಗೆ ಮಾತಾಡೋದಾದ್ರೆ, ಆ, ನೀವು ಒನ್ ಟ್ವೆಂಟಿ ಒನ್ ತರ್ಟಿ ವರೆಗೂ ಆರಾಮಾಗಿ ಆ, ಏನೋ ಕ್ರೂಸ್ ಮಾಡ್ಕೊಂಡು ರೈಡ್ ಮಾಡಿದ್ರೆ ನಿಮ್ಗೆ ಸ್ಟೆಬಿಲಿಟಿ ಅನ್ನೋದು ನಮ್ ಕೈಯಲ್ಲಿ ಸಿಗುತ್ತೆ. ಡಿಪೆಂಡ್ಸ್ ಅಪಾನ್ ಡ್ರೈವರು, ಡ್ರೈವರು ಯಾವ ತರ ವೆಹಿಕಲ್ ನ ಡ್ರೈವ್ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಟರ್ನಿಂಗ್ ರೇಡಿಯಸ್ ಯಾವ ತರ ಇದೆ ಅಂತ ನಿಮ್ಗೆ ತೋರಿಸ್ತೀನಿ. ಹಿಂದೆ ಯಾವ ವೆಹಿಕಲ್ಸ್ ಇಲ್ಲ. ಸೊ ಆರಾಮಾಗಿ ಆರಾಮಾಗಿ ಅಂದ್ರೆ ಆರಾಮಾಗಿ ನೀವು ಟರ್ನ್ ಮಾಡ್ಬೋದು ಅಥವಾ ಯೂ ಟರ್ನ್ ಮಾಡ್ಬೋದು ವೆಹಿಕಲ್ನ. ಸಸ್ಪೆನ್ಷನ್ ನೆಕ್ಸ್ಟ್ ನೆಕ್ಸ್ಟ್ ಸಸ್ಪೆನ್ಷನ್ ಬಗ್ಗೆ ಮಾತಾಡೋದಾದ್ರೆ, ಆ, ನೀವು ಹಂಪ್ಸಲ್ಲೆಲ್ಲಾನು ಸಹ ತುಂಬಾ ಚೆನ್ನಾಗಿದೆ. ಆ, ಬೇರೆ ವೆಹಿಕಲ್ಗಳಿಗೆ ಕಂಪೇರ್ ಮಾಡಿದ್ರೆ ಇದು ಸ್ವಲ್ಪ ನಮ್ಗೆ ಬೌನ್ಸ್ ಆದಂಗ ಆಗುತ್ತೆ. ಈ ತಾರ್ ವೆಹಿಕಲ್ ಬಂದ್ಬಿಟ್ಟು ನಮ್ಗೆ two thousand twenty five vehicle ಆಗಿರುತ್ತೆ. ಇದರಲ್ಲಿ ಅಲೈ ವೀಲ್ ನ ಪ್ರೊವೈಡ್ ಮಾಡಿರಲ್ಲ. ಈಗ ನೆಕ್ಸ್ಟ್ ಬರ್ತಾ ಇರೋ upcoming two thousand twenty six model vehicle ಏನಿದೆ ಅದಕ್ಕೆ ಅಲೈ ವೀಲ್ ನ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ನಮ್ಗೆ ಎಲ್ರಿಗೂ ಗೊತ್ತೇ ಇದೆ, ಈಗ ಜಿ ಎಸ್ ಟಿ ಕಮ್ಮಿ ಆಗಿರೋದ್ರಿಂದ ಸ್ವಲ್ಪ ಅಲೈ ವೀಲ್ ನ ಕಂಪನಿಯವರು ಯೋಚನೆ ಮಾಡ್ಬಿಟ್ಟು ಕೊಡ್ತಾ ಇದ್ದಾರೆ. ಹಿಂದೆ ಬಂದ್ರೆ ಹಿಂದೆ ಡೋರ್ ಯಾವ ತರ ಓಪನ್ ಮಾಡ್ಬೇಕು ಅಂತ ನಿಮ್ಗೆ ತೋರಿಸ್ತೀನಿ ಬನ್ನಿ.
ಸೊ ಸಿಂಪಲ್, ಹಿಂದೆ ಡೋರ್ ಬಂದ್ಬಿಟ್ಟು ಫಸ್ಟ್ ಈ ತರ ಓಪನ್ ಮಾಡಬೇಕು, ಇದು ಸಪ್ರೇಟ್ ಬರುತ್ತೆ. ನೆಕ್ಸ್ಟ್ ಅದಾದ್ಮೇಲೆ ಗ್ಲಾಸ್ ಈ ತರ ಮೇಲಕ್ಕೆ ಮಾಡಿದ್ರೆ ಅಷ್ಟೇ. ನಮ್ಗೆ ಇಲ್ಲಿ ಏನು ಜಾಸ್ತಿ ಬೂಟ್ ಸ್ಪೇಸ್ ಅನ್ನೋದು ಸಿಗಲ್ಲ. ನಮ್ಗೆ ಏನಾದ್ರು ಯೂಸ್ಫುಲ್ ಥಿಂಗ್ಸ್ ಏನಾದ್ರು ಇದ್ರೆ ಇಟ್ಕೊಬೋದು ಅಷ್ಟೇನೆ. ಸೊ ಇವಾಗ ಕ್ಲೋಸ್ ಮಾಡೋಣ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಇದ್ದೀರಾ ಮಣ್ಣಿನ ಮನೆ ಅಂತ. ಮಣ್ಣಿನ ಮನೆ ಅಂದ್ರೆ ನಮ್ಗೆ ನಮ್ಮ ಫ್ರೆಂಡ್ ಅವ್ರದ್ದು ಹೋಮ್ ಕನ್ಸ್ಟ್ರಕ್ಷನ್ ಕಂಪನಿ ಇದೆ. ಯಾರಿಗಾದ್ರೂ ನಿಮ್ಗೆ ಮನೆ ಕಟ್ಟೋದಕ್ಕೆ ಇಂಟ್ರೆಸ್ಟ್ ಇದ್ರೆ ಇಲ್ಲಿ ಪಕ್ಕದಲ್ಲಿ ನಿಮ್ಗೆ ಮೆನ್ಷನ್ ಮಾಡಿರ್ತೀನಿ ಇನ್ಸ್ಟಾಗ್ರಾಮ್ ಪೇಜು. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ರೆ ಇಲ್ಲಿ ಪಕ್ಕದಲ್ಲಿ ಅವ್ರಿಗೆ ಡಿ ಎಮ್ ಮಾಡ್ಬೋದು, ಅವರು ಡೀಟೇಲ್ಸ್ ಎಲ್ಲ ನಿಮ್ಗೆ ಕಳ್ಸ್ಕೊಡ್ತಾರೆ. ಇಲ್ಲನಾ?
ಇಲ್ಲ, ಆ ಕಡೆ.
ಇಲ್ಲ.